ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕಣ್ಣುಗಳ ವರ್ಣನೆ ಮುಂದುವರೆದಿದೆ. ಇದು ಆರನೇ ಶ್ಲೋಕ, ಐವತ್ತ ಮೂರನೇ ಶ್ಲೋಕಕ್ಕೆ ಸ್ವಾಗತ. ಇಲ್ಲಿ ಕಣ್ಣುಗಳ ಸೊಬಗನ್ನ, ಶ್ರೀದೇವಿಯ ಮೂರೂ ಕಣ್ಣುಗಳು, ಎಡಗಣ್ಣು, ಬಲಗಣ್ಣು ಹಾಗೂ ಹಣೆಯಲ್ಲಿರ್ತಕ್ಕಂಥ ಕಣ್ಣು, ಈ ಮೂರೂ ಕಣ್ಣುಗಳ ಸೊಬಗನ್ನ ಇಲ್ಲಿ ಶಂಕರಾಚಾರ್ಯರು ವರ್ಣಿಸ್ತಾ ಇದ್ದಾರೆ. ಬನ್ನಿ, ಮೊದಲು ಶ್ಲೋಕವನ್ನು ಕೇಳೋಣ.
ವಿಭಕ್ತ ತ್ರೈವರ್ಣ್ಯಂ ವ್ಯತಿಕರಿತಲೀಲಾಂಜನತಯಾ ವಿಭಾತಿ ತ್ವನ್ನೇತ್ರ ತ್ರಿತಯಮಿದಮೀಶಾನದಯಿತೆ ಪುನಃ ಸ್ರಷ್ಟುಂ ದೇವಾನ್ ದ್ರುಹಿಣಹರಿರುದ್ರಾನುಪರತಾನ್ ರಜಃ ಸತ್ವಂ ಬಿಭ್ರತ್ತಮ ಇತಿ ಗುಣಾನಾಂ ತ್ರಯಮಿವ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಈಶಾನ ದಯಿತೆ ಇದಂ ತ್ವನ್ನೇತ ತ್ವನ್ನೇತ್ರ ತ್ರಿತಯಂ ವ್ಯತಿಕಲಿತ ಲೀಲಾಂಜನತಯ ವಿಭಕ್ತಂ ತ್ರೈವರ್ಣ್ಯಂ ಉಪರತಾನ್ ದ್ರುಹಿಣ ಹರಿರುದ್ರಾನ್ ದೇವಾನ್ ಪುನಃ ಸೃಷ್ಟುಂ ರಜಃ ಸತ್ವಂ ತಮ ಇತಿ ಗುಣಾನಾಂ ತ್ರಯಮಿವ ಬಿಭ್ರದ್ವಿಭಾತಿ. ಹಿಂದಿನ ಶ್ಲೋಕದಲ್ಲಿ ಹಿಮವತ್ ಪರ್ವತನ ಮನೆಗೆ ಅಲಂಕಾರ ಪ್ರಾಯಳಾಗಿರ್ತಕ್ಕಂತಹವಳು ಅಂತಂದ್ರು. ಇಲ್ಲಿ ಇನ್ನೊಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಕೇವಲ ಭಗವತಿ ಅಂತಷ್ಟೇ ಅಲ್ಲ, ಆಕೆ ಹೇ ಈಶಾನ ದಯಿತೆ ಅಂದ್ರೆ ಓ ಮಹಾದೇವನ ಪ್ರಿಯೆಯೇ, ಮಹಾದೇವನಿಗೆ ಅತ್ಯಂತ ಪ್ರಿಯಳಾದವಳು ನೀನು. ಇದಂ ತ್ವನ್ನೇತ್ರ ತ್ರಿತಯಂ ವ್ಯತಿಕಲಿತ ಲೀಲಾಂಜನತನಯ ಲೀಲಾಂಜನತಯ ವಿಭಕ್ತಂ ತ್ರೈವರ್ಣ್ಯಂ, ಹೃದಯ ಕಮಲದಲ್ಲಿ ತೋರಿ ತೋರಿ ತೋರಿರುವಂತಹ ನಿನ್ನ ಮೂರು ಕಣ್ಣುಗಳು. ಮತ್ತೆ ಆ ಹೃದಯ ಕಮಲದಲ್ಲಿ ಅಂತಂದ್ರೆ ಈಶಾನ ದಯಿತೆ, ನೀನು ಶಿವನ ಪ್ರಿಯೆ, ಶಿವನ ಕಣ್ಣು, ಶಿವನ ಹೃದಯದಲ್ಲಿ ನಿನ್ನ ಮೂರು ಕಣ್ಣುಗಳು, ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಮೂರು ಕಣ್ಣುಗಳು ವಿಲಾಸಾರ್ಥವಾಗಿ ಇಲ್ಲಿ ಕೇವಲ ಶಿವ ಹೃ ಶಿವನ ಹೃದಯದಲ್ಲಿ ಮಾತ್ರ ಅಂತ ಅಲ್ಲ, ಭಕ್ತರ ಹೃದಯದಲ್ಲೂ ಕೂಡ. ಶಂಕರಾಚಾರ್ಯರು ಕೂಡ ಇಲ್ಲಿ ತಾಯಿ ಮುಖವನ್ನ ನೋಡ್ತಾ ಇದ್ದಾರೆ. ಆ ತಾಯಿಯ ಕಣ್ಣುಗಳು ನಮ್ಮ ಹೃದಯದಲ್ಲಿ ಕಾಣ್ತಾ ಇದೆ. ಆ ಭಾವದಲ್ಲಿ ಕೂಡ ನಾವು ತಗೊಳ್ಬಹುದು. ಈ ಮೂರು ಕಣ್ಣುಗಳು ವಿಲಾಸಾರ್ಥವಾಗಿ ಅಲಂಕರಿಸಲ್ಪಟ್ಟ ಕಣ್ಣ ಕಪ್ಪಿನಿಂದಲೂ ಕೂಡಿ ವಿಂಗಡವಾಗಿ ಇದ್ದಂತ ಬಿಳಿದು, ಕೆಂಪು, ಕಪ್ಪು ಈ ಮೂರು ವರ್ಣಗಳು. ಕಣ್ಣಿನಲ್ಲಿ ನೀವು ಗಮನಿಸಿದ್ರೆ ಕಣ್ಣಿನ ಆ ಸುತ್ತ ಇರತಕ್ಕಂತಹ ಕಾರ್ನಿಯ ಇದೇನು ಹೇಳ್ತೀವಿ, ಅದು ಮಧ್ಯದಲ್ಲಿ ಕಣ್ಣು ಗುಡ್ಡೆಗೆ ಏನಿರುತ್ತೆ ಅದು ಕಪ್ಪಿರುತ್ತೆ, ಸುತ್ತಿನ ಭಾಗ ಬಿಳಿ ವರ್ಣದಲ್ಲಿರುತ್ತೆ, ಅಲ್ಲಿ ಹಚ್ಚಿರ್ತಕ್ಕಂಥ ಕಾಡಿಗೆ ಕೂಡ ಕಪ್ಪಾಗಿರುತ್ತೆ. ಆಮೇಲೆ ಕಣ್ಣಿನ ಅಂಚಿನಲ್ಲಿ ಗಮನಿಸಿದ್ರೆ ಅಂಚಿನ ಕಣ್ಣಿನ ಅಂಚಿನಲ್ಲಿ ಸ್ವಲ್ಪ ಕೆಂಪಿರುತ್ತೆ. ಇದು ಆರೋಗ್ಯಪೂರ್ಣವಾಗಿರ್ತಕ್ಕಂತಹ ಕಣ್ಣು. ಇಡೀ ಕಣ್ಣು ಕೆಂಪಾಗಿತ್ತು ಅಂತಂದ್ರೆ ಏನೋ ಅನಾರೋಗ್ಯ ಇದೆ ಅಂತ ಹೇಳಿ ಕಣ್ಣಿನ ಅಂಚಿನಲ್ಲಿ ಸ್ವಲ್ಪ ಕೆಂಪಿರಬೇಕು.
ಉಳಿದ ಭಾಗ ಬೆಳ್ಳಗಿರಬೇಕು, ಹಾಗೂ ಕೇಂದ್ರ ಭಾಗದಲ್ಲಿ ಅದು ಸಾಮಾನ್ಯವಾಗಿ ಬೇರೆ ಬೇರೆಯವರಿಗೆ ಬೇರೆ, ಕೆಲವರಿಗೆ ನೀಲಿ ಕಣ್ಣಿರುತ್ತೆ, ಕೆಲವರಿಗೆ ಹಸಿರು ಕಣ್ಣಿರುತ್ತೆ ಅಂತ ಹೇಳ್ತಾರೆ. ಅದು ಕೆಲವರಿಗೆ ಗ್ರೇ ಐಸ್ ಇರುತ್ತೆ, ಅದು ಬೇರೆ ಬೇರೆ ಇದಿರುತ್ತೆ. ಸಾಮಾನ್ಯವಾಗಿ ಈ ರೀತಿ. ಅಷ್ಟೇ ಅಲ್ಲದೆ ತಾಯಿ ವಿಷಯಕ್ಕೆ ಬಂದಾಗ ಆಕೆ ಬಲಕಣ್ಣು ಸೂರ್ಯನ ಸ್ವರೂಪ, ಸೂರ್ಯನ ಪ್ರ ಪ್ರತೀಕ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಆ ಕಣ್ಣು ಶ್ವೇತವರ್ಣ ಇರುತ್ತೆ. ಹಾಗೂ ಎಡದೆ ಕಣ್ಣು ಚಂದ್ರನ ಪ್ರತೀಕ ಅಂತ ಆದ್ರಿಂದ ಸ್ವಲ್ಪ ನಸುಗಪ್ಪಿರುತ್ತೆ, ಅದೇನು ಪೂರ್ತಿ ಕಪ್ಪಲ್ಲ, ನಸುಗಪ್ಪಾಗಿರುತ್ತೆ. ಹಾಗೂ ಹಣೆಗಣ್ಣು ಕೆಂಪು ರಕ್ತವರ್ಣದಲ್ಲಿರುತ್ತೆ ಅಂತ ಹೇಳ್ತಾರೆ. ಈ ಮೂರು ವರ್ಣಗಳು ಸತ್ವ ರಜಸ್ ತಮೋ ಗುಣಗಳು. ಇಲ್ಲಿ ತಾತ್ವಿಕವಾಗಿ ಕೂಡ ಶಂಕರಾಚಾರ್ಯರು ನೋಡ್ತಾ ಇದ್ದಾರೆ, ನೋಡೋಣ ಬನ್ನಿ. ಉಪರತಾನ್, ಈ ಮೂರು ವರ್ಣಗಳು ಉಪರತಾನ್ ದ್ರುಹಿಣ ದ್ರುಹಿಣ ಹರಿ ರುದ್ರಾನ್ ದೇವಾನ್ ಪುನಃಸೃಷ್ಟುಂ. ದ್ರುಹಿಣ ಹರಿ ರುದ್ರ ದೇವತೆಗಳನ್ನ ಪುನಃಸೃಷ್ಟುಂ. ಏನಿದು ಪುನಃ ಸೃಷ್ಟಿ ಮಾಡೋದು ಅಂದ್ರೆ, ಬ್ರಹ್ಮಾಂಡ ಭಂಗ ಸಮಯದಲ್ಲಿ, ಅಂದ್ರೆ ಇಡೀ ಜಗತ್ತು ಪ್ರಳಯವಾಗಿ ಹೋದಾಗ ಬ್ರಹ್ಮನ ಆಯಸ್ಸು ಮುಗಿಯುತ್ತೆ. ಬ್ರಹ್ಮ ಎರಡು ಪರಾರ್ಧಗಳವರೆಗಿರ್ತಾನೆ. ಆ ಎರಡು ಪರಾರ್ಧದ ಸಮಯ ಮುಗೀತು ಅಂತಂದ್ರೆ ಬ್ರಹ್ಮನ ಆಯಸ್ಸು ಮುಗೀತು. ಅದೇ ರೀತಿ ಬ್ರಹ್ಮನ ಆಯಸ್ಸಿನ ತರನೇ ಶಿವನಿಗೂ ಒಂದು ಆಯಸ್ಸಿದೆ. ಆ ಇಷ್ಟು ಬ್ರಹ್ಮರಾದ್ಮೇಲೆ ಶಿವನ ಆಯಸ್ಸು ಮುಗಿಯುತ್ತೆ. ಅದಾದ್ಮೇಲೆ ಎಲ್ಲರ ಆಯಸ್ಸು ಮುಗಿದ ಮೇಲೆ ಇಲ್ಲಿ ಹರಿ ರುದ್ರ ದೇವ ಎಲ್ಲರ ಆಯಸ್ಸು ಮುಗಿದ ಮೇಲೆ ಅವರೆಲ್ಲರೂ ನಿನ್ನೊಳಗೆ ಐಕ್ಯವಾಗಿ ಬಿಡ್ತಾರೆ. ನಿನ್ನಲ್ಲಿ ಐಕ್ಯವಾದಂತಹ ಬ್ರಹ್ಮ ವಿಷ್ಣು ರುದ್ರ ದೇವತೆಗಳನ್ನ ತಿರುಗಿ ಸೃಷ್ಟಿಸಬೇಕಾಗಿ ಬಂದಾಗ ಸೃಷ್ಟಿಗೆ ಬಳಕೆ ಆಗ್ತಕ್ಕಂಥದ್ದು ರಜೋಗುಣ. ಯಾವುದನ್ನೇ ನಾವು ಸೃಷ್ಟಿ ಮಾಡಬೇಕು ಅಂತಂದ್ರೂ ಆ ರಜೋಗುಣ ನಮಗೆ ಮೊದಲು ಅದರಲ್ಲಿ ಇಚ್ಛೆ ಇರಬೇಕು. ಏನಾದರೂ ಒಂದು ಇಚ್ಛೆ ಇದ್ರೆ ಮಾತ್ರ ಆ ಕೆಲಸನ ಮಾಡೋದಕ್ಕೆ ಸಾಧ್ಯ. ನೀವೇನು ಸೃಷ್ಟಿ ಅಂತಂದ್ರೆ ಏನೋ ಹೊಸದನ್ನ ಸೃಷ್ಟಿ ಮಾಡ್ತೀವಿ ಅಂತ ಅಲ್ಲ. ಯಾವುದೇ ಒಂದು ಕಾರ್ಯಕ್ಕೆ ನೀವು ಹೊರಟಾಗ ಆ ಕಾರ್ಯವನ್ನು ಮಾಡ್ತಕ್ಕಂತಹದ್ದೇನೆ ಸೃಷ್ಟಿ ಅಂತ ನಾವು ಹೇಳ್ತೀವಿ. ಆ ಕಾರ್ಯದಿಂದ, ಯಾಕೆಂತಂದ್ರೆ ಈವನ್ ವಿಜ್ಞಾನದ ಪ್ರಕಾರ ಹೋದ್ರೂ ಯಾವುದೇ ಹೊಸ ವಸ್ತುವನ್ನು ಸೃಷ್ಟಿ ಮಾಡೋದಕ್ಕೆ ಬರೋದಿಲ್ಲ. Then law of conservation of matter, law of conservation of energy ಪ್ರಕಾರ ಮ್ಯಾಟರ್ ವಸ್ತುವನ್ನಾಗ್ಲಿ ಎನರ್ಜಿನಾಗ್ಲಿ ನೀವು ಡೆಸ್ಟ್ರಾಯ್ ಮಾಡೋಕ್ಕೂ ಬರೋದಿಲ್ಲ, ಅದನ್ನು ಸೃಷ್ಟಿ ಮಾಡೋಕೆ ಕ್ರಿಯೇಟ್ ಮಾಡೋಕ್ಕೂ ಬರೋದಿಲ್ಲ. ಅದೇನಿದ್ರು ಒಂದು ಫಾರಮ್ ಇಂದ ಇನ್ನೊಂದು ಫಾರಮಿಗೆ ಚೇಂಜ್ ಆಗ್ತಾ ಇರುತ್ತೆ. ಇಲ್ಲ, ಫಾರಮ್ ಟು ಫಾರಮ್ ಚೇಂಜ್ ಆಗೋದನ್ನೇ ಸೃಷ್ಟಿ ಅಂತ ಹೇಳ್ಬೋದು. ಇಲ್ಲಿ ತಾಯಿ ವಿಷಯದಲ್ಲಿ ಹೇಳಬೇಕಾದ್ರೆ ಆ ಬ್ರಹ್ಮ ವಿಷ್ಣು ರುದ್ರರನ್ನೂ ನೀನು ತಿರುಗಿಸಿ ಸೃಷ್ಟಿ ಮಾಡಬೇಕಾದ್ರೆ ಆ ರಜೋಗುಣ ಬೇಕಾಗತ್ತೆ. ರಜಸ್ಸತ್ವಂ ತಮಯಿತಿ ಗುಣಾನಾಂ ತ್ರಯಮಿವ ಬಿಭ್ರದ್ವಿಭಾತಿ ರಜಸ್ಸತ್ವಂ ತಮಃ ಎಂಬ ಗುಣತ್ರಯಗಳನ್ನ ಇಲ್ಲಿ ಏನಾಗತ್ತೆ, ಸೃಷ್ಟಿಯನ್ನ ಮಾಡಬೇಕಾದ್ರೆ ರಜೋಗುಣ ಬೇಕು, ಅದನ್ನ ಕಾಪಾಡಿ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಸತ್ವಗುಣ ಬೇಕು. ಮುಂದೆ ಅದರ ಸಮಯ ಮುಗಿಯುತ್ತೆ, ಅದರ ಒಂದ್ ದಿವಸ ಸಂಹಾರ ಮಾಡಬೇಕಾಗತ್ತೆ, ಆಗ ತಮೋಗುಣ ಬೇಕು. ಈ ಮೂರು ಗುಣಗಳಿಗೂ ಸಹ ಒಂದೊಂದು ವರ್ಣ ಇದೆ. ಸತ್ವಗುಣಕ್ಕೆ ಬಿಳಿ ವರ್ಣ, ರಜೋಗುಣಕ್ಕೆ ಕೆಂಪು ವರ್ಣ, ತಮೋಗುಣಕ್ಕೆ ಕಪ್ಪು ವರ್ಣ. ಹೀಗೆ ನಿನ್ನ ಕಣ್ಣಿನಲ್ಲಿರ್ತಕ್ಕಂತಹ ಮೂರು ಕಣ್ಣಿನಲ್ಲಿ ಬಿಳಿ ಕಣ್ಣು, ಒಂದು ಬಲಗಡೆ ಕಣ್ಣು ಬಿಳಿಯಾಗಿದೆ, ಎಡಗಡೆ ಕಣ್ಣು ಸ್ವಲ್ಪ ನಸು ಕಪ್ಪಾಗಿದೆ, ಮಧ್ಯದ ಹಣೆಗಣ್ಣು ಕೆಂಪಾಗಿದೆ. ಈ ರೀತಿ ಬೇಕಾದ್ರೂ ನೋಡ್ಬೋದು. ಅಥವಾ ಕಣ್ಣಿನೊಳಗಡೆನೆ ಕಣ್ಣಿನ ಮೂಲೆ ಕೆಂಪಾಗಿದೆ. ನಮ್ಮ ಕಣ್ಣುಗಳು ಅದೇ ರೀತಿ ಇರುತ್ತೆ. ಕಣ್ಣಿನ ಮೂಲೆನಲ್ಲಿ ಕೆಂಪಿರುತ್ತೆ, ಮಧ್ಯಭಾಗದಲ್ಲಿ ಕಪ್ಪಿರುತ್ತೆ, ಅದರ ಸುತ್ತ ಬಿಳಿ ಬಣ್ಣ ಇರುತ್ತೆ. ಅಷ್ಟೇ ಅಲ್ಲ, ನಾವು ಕಾಡಿಗೆ ಹಚ್ಚಿದ್ರೆ ಕಾಡಿಗೆ ಕಣ್ಣಿನ ಸುತ್ತ ಇರತಕ್ಕಂಥ ಕಾಡಿಗೆ ಕೂಡ ಕಪ್ಪಾಗಿರುತ್ತೆ. ಸೊ ಈ ರೀತಿಯಾಗಿ ಇರ್ತಕ್ಕಂಥ ಮೂರು ವರ್ಣಗಳು ಸತ್ವ, ರಜ, ತಮೋ ಗುಣಗಳು. ಅವು ಸಹಜವಾಗಿ ಬಿಳಿ ವರ್ಣ, ಕೆಂಪು ವರ್ಣ, ಕಪ್ಪು ವರ್ಣ, ಈ ಮೂರು ವರ್ಣಗಳು ಮೂರು ಗುಣಗಳನ್ನು ಪ್ರತಿನಿಧಿಸ್ತಾ ಆ ಮೂಲಕ ಸೃಷ್ಟಿ ಸ್ಥಿತಿ ಲಯಗಳಾಗ್ತಾ ಇದೆ ಅನ್ನೋ ಒಂದು ಭಾವದಲ್ಲಿ ಇಲ್ಲಿ ಸರ್ವೇಶ್ವರಿಯ ಕಣ್ಣುಗಳನ್ನ ಅಲ್ಲಿರ್ತಕ್ಕಂಥ ಬಿಳಿದು, ಕೆಂಪ, ನೀಲು ನೀಲು ಈ ಮೂರು ವರ್ಣಗಳನ್ನು ಕೂಡ ಗುಣತ್ರಯಗಳಾದಂತಹ ಸತ್ವಗುಣ ಶ್ವೇತವರ್ಣಕ್ಕೆ, ರಜೋಗುಣ ಕೆಂಪು ವರ್ಣಕ್ಕೆ, ತಮೋಗುಣ ನೀಲವರ್ಣ ಅಥವಾ ಕಪ್ಪು ವರ್ಣ, ಅದು ಪೂರ್ತಿ ಕಪ್ಪಿರಲ್ಲ, ನೀಲವರ್ಣಕ್ಕೆ ನೀಲವರ್ಣವನ್ನು ಪ್ರತಿಬಿಂಬಿಸ್ತಾ ಇದೆ ಅಂತ ಹೇಳ್ತಕ್ಕಂತಹದ್ದು ಒಂದು ಉತ್ಪ್ರೇಕ್ಷಾಲಂಕಾರ. ಅದನ್ನ ಇಲ್ಲಿ ಶಂಕರಾಚಾರ್ಯರು ಬಳಸ್ಕೊಂಡಿದ್ದಾರೆ. ಇನ್ನು ಈ ಶ್ಲೋಕವನ್ನ ಯಾರು ಸಾಧನೆ ಮಾಡ್ತಾರೆ, ಜಪ ಮಾಡ್ತಾರೆ, ಅವರಿಗೆ ಕೈಗೊಂಡ ಕಾರ್ಯದಲ್ಲಿ ಜಯ ಸಿಗತ್ತೆ, ಕೈಗೊಂಡ ಕಾರ್ಯದಲ್ಲಿ ಜಯ ಸಿಗತ್ತೆ ಅಂತ ಹೇಳಿಂತ. ಇಲ್ಲಿ ನೀವು ಗಮನಿಸಿದ್ರೆ ತಾಯಿಯ ಕಂ ಕೆಂಪು ವರ್ಣ, ಇದನ್ನ ರಜೋಗುಣ, ರಜೋಗುಣದಿಂದ ತಾಯಿ ಬ್ರಹ್ಮಾಂಡ ಭಂಗವಾಗ್ತಕ್ಕಂಥ ಸಮಯದಲ್ಲಿ, ಅಂದ್ರೆ ಇಡೀ ಜಗತ್ತು ಪ್ರಳಯವಾಗ್ತಕ್ಕಂಥ ಸಮಯದಲ್ಲಿ, ಅವಾಗ ಏನೂ ಉಳಿಯಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಉಳಿಯೋದಿಲ್ಲ, ಎಲ್ಲರೂ ತಾಯಿನಲ್ಲಿ ತಾಯಿಯೆಲ್ಲ ಐಕ್ಯವಾಗಿ ಬಿಡ್ತಾರೆ. ಆ ಸಮಯದಲ್ಲಿ ತಾಯಿ ಪುನಃ ಅವರನ್ನ ಮತ್ತೆ ಸೃಷ್ಟಿ ಮಾಡಬೇಕಾದ್ರೆ ಅದೇ ರಜೋಗುಣವನ್ನ ಬಳಸ್ಕೊಂಡು ಆಕೆ ಮತ್ತೆ ಪುನಃ ಸೃಷ್ಟಿ ಮಾಡ್ತಾಳೆ. ಆದ್ರಿಂದ ನಾವು ಯಾವುದೇ ಒಂದು ಕಾರ್ಯ ಸೃಷ್ಟಿ ಮಾಡಬೇಕಾದ್ರೆ ಆ ರಜೋಗುಣ ಇದು ಬೇಕಾಗತ್ತೆ. ಅಷ್ಟೇ ಅಲ್ಲ, ಕೇವಲ ಸೃಷ್ಟಿ ಮಾಡಿ ಒಂದು ಕಾರ್ಯವನ್ನ, ಒಂದು ಕಾರ್ಯ ಸಕ್ಸಸ್ಫುಲ್ ಆಗಿ ಒಂದು ಹಿಡಿದಂಥ ಕಾರ್ಯದಲ್ಲಿ ನಮಗೆ ಜಯ ದೊರಕಬೇಕು ಅಂತಂದ್ರೆ, ಯಾಕಂದ್ರೆ ಈ ಶ್ಲೋಕವನ್ನ ನಾವು ನಿರಂತರವಾಗಿ ಜಪ ಮಾಡೋದ್ರಿಂದ ಕೈಗೊಂಡ ಕಾರ್ಯದಲ್ಲಿ ಜಯ ಅಂತ ಹೇಳಿ ಸಾಧಕರು ಹೇಳ್ತಾರೆ. ಅದು ಹೇಗಾಗಬಹುದು? ಯಾವುದೇ ಒಂದು ಕಾರ್ಯವನ್ನ ರಜೋಗುಣದಿಂದ ನಾವು ಉತ್ಸಾಹದಿಂದ, ಇಂಟ್ರೆಸ್ಟ್ ಇಟ್ಟು, ಆಸಕ್ತಿಯಿಂದ ಆ ಒಂದು ಸೃಷ್ಟಿ ಕಾರ್ಯವನ್ನ ಮಾಡೋದ ಹಾಗೇನೆ ಯಾವುದೇ ಒಂದು ಕಾರ್ಯವನ್ನಾಗ್ಲಿ ಅದನ್ನ ಮುಂದೆ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸತ್ವಗುಣದಿಂದ ಸಾತ್ವಿಕವಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅದೇ ರೀತಿ ಸಮಯ ಬಂದಾಗ ಯಾವ ಪ್ರತಿಯೊಂದು ಕೂಡ ಯಾವುದೇ ಒಂದು ಕಾರ್ಯವನ್ನ ನಾವು ಆರಂಭಿಸ್ತೀವೋ ಎಲ್ಲ ಕಾರ್ಯಕ್ರಮಕ್ಕೂ ಎಲ್ಲ ಕೆಲಸಗಳಿಗೂ ಒಂದು ಅಂತ್ಯ ಅಂತ ಇದ್ದೇ ಇರುತ್ತೆ. ಯಾವುದೇ ಒಂದು ಕೆಲಸ ನಿರಂತರವಾಗಿರೋದಕ್ಕೆ ಸಾಧ್ಯವಿಲ್ಲ. ನಮ್ಮ ಜೀವನವೇ ನಿರಂತರವಾಗಿರಲ್ಲ, ನಮ್ಮ ದೇಹವೇ ನಮ್ಮ ಜೊತೆ ನಿರಂತರವಾಗಿರಲ್ಲ. ಈ ಮೂರನ್ನೂ ಸಹ ಮೂರು ಸತ್ವ ರಜ ತಮೋ ಗುಣಗಳನ್ನ ಬಳಸ್ಕೊಂಡು ಹೇಗೆ ತಾಯಿಯ ಕಣ್ಣಿನಲ್ಲಿ ಆ ಮೂರು ವರ್ಣಗಳು ಕಾಣ್ತಾ ಇದೆಯೋ ಹಾಗೆ ನಮ್ಮ ಜೀವನದಲ್ಲೂ ಈ ಮೂರು ಗುಣಗಳನ್ನು ಸಹಜವಾದ ರೀತಿಯಲ್ಲಿ ನಾವು ಬಳಸ್ಕೊಂಡು ಕಾರ್ಯವನ್ನು ಮಾಡಿದ್ದೆ ಆದರೆ ಕಾರ್ಯದಲ್ಲಿ ಜಯ ಖಂಡಿತ. ಆದ್ರಿಂದ ಈ ಭಾವವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ತಾಯಿಯ ಕಣ್ಣಿನಲ್ಲಿರ್ತಕ್ಕಂಥ ಆ ಮೂರು ವರ್ಣಗಳನ್ನು ನಿರಂತರವಾಗಿ ಕಾಣ್ತಾ ಆ ಒಂದು ಭಾವದಲ್ಲಿ ತಾಯಿನ ಆರಾಧನೆ ಮಾಡ್ತಾ ನಾವು ಜಪ ಮಾಡಿದ್ದೆ ಆದರೆ ನಾವು ಕೈಗೊಂಡ ಕಾರ್ಯ ಖಂಡಿತವಾಗಿ ಯಶಸ್ವಿ ಆಗೇ ಆಗತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.